ನಮ್ಮ ಚುನಾವಣಾ ರಾಜಕೀಯ ಉದ್ಯಮಿಗಳ ಸಂತೆಯಂತೆ ಆಗಿದೆ. ಪಾರ್ಲಿಮೆಂಟು, ವಿಧಾನಸಭೆಗಳಲ್ಲಿ ಉದ್ಯಮಿಗಳು, ಕೋಟ್ಯಾಧೀಶರು, ಹಣವಿದ್ದವರು ತುಂಬಿಕೊಂಡಿದ್ದಾರೆ. ದೇಶದ ಭವಿಷ್ಯವನ್ನು ರೂಪಿಸುವ, ಕಾನೂನು ರಚಿಸುವ ಸಭೆಗಳಿಗೆ ಇಂಥವರನ್ನು ಕಳುಹಿಸುವ ಮೂಲಕ ಇವರ ಭ್ರಷ್ಟಾಚಾರವನ್ನು ಪೋಷಿಸಿದಂತಾಗುತ್ತಿದೆ. ವೀಕ್ಷಕರೇ, ಸುದ್ದಿಗೊಂದು ಗುದ್ದು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Arafa Manchi. ಇದು ಬರೇ ಒಂದು ಊಹೆ ಅಲ್ಲ. ಸೆಂಟರ್ ಫಾರ್ ಮೀಡಿಯಾ ಸ್ಟಡೀಸ್ ನ ಒಂದು ಲೆಕ್ಕದ ಪ್ರಕಾರ 2019ರ ಲೋಕಸಭಾ ಚುನಾವಣೆಯ ವೇಳೆ 55,000 ಕೋಟಿ ರೂಪಾಯಿ ಚುನಾವಣೆಯಲ್ಲಿ ಹರಿಯಿತು. ಇದು 2014ರಲ್ಲಿ 30,000 ಕೋಟಿ ರೂಪಾಯಿ ಆಗಿತ್ತು. ಆದರೆ 1990ರಲ್ಲಿ 9,000 ಕೋಟಿ ಮಾತ್ರ ಚುನಾವಣಾ ವೆಚ್ಚವಾಗಿತ್ತು. ಒಬ್ಬ ಪಾರ್ಲಿಮೆಂಟ್ ಅಭ್ಯರ್ಥಿ 70 ಲಕ್ಷ ರೂಪಾಯಿಯನ್ನು ಮಾತ್ರ 2019ರ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಖರ್ಚು ಮಾಡಬಹುದಾಗಿತ್ತು. ಆದರೆ ತಲಾ 100 ಕೋಟಿ ರೂಪಾಯಿಯಂತೆ ಪ್ರತಿಯೊಬ್ಬರು ವೆಚ್ಚ ಮಾಡಿದ್ದಾರೆ. ಈ ಹಣ ಎಲ್ಲಿಂದ ಬಂತು? ಇಂದು ನಮ್ಮ ರಾಜಕೀಯ ಎಷ್ಟು ಭ್ರಷ್ಟವಾಗಿದೆ ಎಂದರೆ ದೇಶದ ಜನರ ಕಣ್ತಪ್ಪಿಸಿ ಹಣ ಸಂಗ್ರಹಿಸುವಷ್ಟು ಇವರು ಮುಂದಕ್ಕೆ ಹೋಗಿದ್ದಾರೆ. ಇಲೆಕ್ಟ್ರಾಲ್ ಬಾಂಡ್ಗಳ ಮೂಲಕ ಹಣವನ್ನ ಕೊಳ್ಳೆ ಹೊಡೆಯುತ್ತಿದ್ದಾರೆ. ಯಾವ ಉದ್ಯಮಿ ಯಾವ ಪಾರ್ಟಿಗೆ ಎಷ್ಟು ಕೊಟ್ಟ ಎಂದು ಬಾಂಡ್ ಖರೀದಿಸಿದವನಿಗೂ ಬಾಂಡ್ ಪಡ್ಕೊಂಡವನಿಗೂ ಗೊತ್ತು, ಮತ್ತೆ ಸರ್ಕಾರಕ್ಕೂ ಗೊತ್ತು. ಒಂದರ್ಥದಲ್ಲಿ ಇದೊಂದು ಮಹಾ ಭ್ರಷ್ಟಾಚಾರ. ಇಡೀ ಸುತ್ತಿ ಸುತ್ತಿ ಬೆನ್ನಟ್ಟಿ ತನಿಖೆ ನಡೆಸಬೇಕಾದಂತಹ ಈ ಭ್ರಷ್ಟಾಚಾರವನ್ನು ಗಪ್ಚುಪ್ಪಾಗಿ ಸರ್ಕಾರವೇ ನಡೆಸುತ್ತಿತ್ತು ಎನ್ನುವುದು ಈ ಪ್ರಜಾಪ್ರಭುತ್ವ ದೇಶದ ಒಂದು ದುರಂತ. ಇದನ್ನು ಕಳೆದ ಫೆಬ್ರವರಿ ತಿಂಗಳಿನಲ್ಲಿ ಸುಪ್ರೀಂ ಕೋರ್ಟ್ ಅಸಂವಿಧಾನಿಕ ಎಂದು ಹೇಳಿದ ಮೇಲೆ ದೇಶದ ಪ್ರಜ್ಞಾವಂತರು ದೇಶದಲ್ಲಿ ಚುನಾವಣೆಯ ವೇಳೆ ಹಣದ ಹೊಳೆ ಹರಿಯುವುದು ನಿಲ್ಲಬಹುದು ಎಂದು ಯೋಚಿಸಿದ್ದರು. ಚುನಾವಣಾ ಆಯೋಗಕ್ಕೆ ಎಲ್ಲ ಎಲೆಕ್ಟ್ರಾಲ್ ಬಾಂಡ್ಗಳ ಲೆಕ್ಕವನ್ನು ಸುಪ್ರೀಂ ಕೋರ್ಟ್ ಸ್ಟೇಟ್ ಬ್ಯಾಂಕಿಗೆ ಆದೇಶಿಸಿತ್ತು. ಸ್ಟೇಟ್ ಬ್ಯಾಂಕ್ ಈ ಲೆಕ್ಕವನ್ನು ಈಗ ಕೊಡಲಂತೆ. ಅಲ್ಲ, ಸ್ಟೇಟ್ ಬ್ಯಾಂಕಿಗೆ ತನ್ನ ಕಂಪ್ಯೂಟರ್ನಿಂದ ಚುನಾವಣಾ ಆಯೋಗಕ್ಕೆ ಲೆಕ್ಕ ಎತ್ತಿಕೊಡುವುದಕ್ಕೆ ಜೂನ್ 30ರವರೆಗೆ ಯಾಕೆ ಸಮಯ ಬೇಕು? ಎಲೆಕ್ಟ್ರಾಲ್ ಬಾಂಡ್ ಮಾರಿದ್ದು ಅದರಿಂದ ಬಂದ ಹಣದ ಲೆಕ್ಕ ಆಯಾಯ ಸಮಯದಲ್ಲಿ ಬರೆದಿಡದಿದ್ದರೆ ಅದು ಎಂಥ ಬ್ಯಾಂಕು? ಇದೊಂದು ಮಹಾ ಭ್ರಷ್ಟಾಚಾರ. ಸ್ಟೇಟ್ ಬ್ಯಾಂಕ್ ಈ ಲೆಕ್ಕವನ್ನು ಚುನಾವಣಾ ಮುಗಿದ ಮೇಲೆ ಕೊಡುವುದಕ್ಕೆ ಸಮಯಾವಕಾಶವನ್ನು ಕೇಳಿ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿದೆ. ಅಲ್ಲ, ಸ್ಟೇಟ್ ಬ್ಯಾಂಕಿಗೆ ತನ್ನ ಕಂಪ್ಯೂಟರ್ನಿಂದ ಚುನಾವಣಾ ಆಯೋಗಕ್ಕೆ ಲೆಕ್ಕ ಎತ್ತಿಕೊಡುವುದಕ್ಕೆ ಜೂನ್ 30ರವರೆಗೆ ಯಾಕೆ ಸಮಯ ಬೇಕು? ಎಲೆಕ್ಟ್ರಾಲ್ ಬಾಂಡ್ ಮಾರಿದ್ದು ಅದರಿಂದ ಬಂದ ಹಣದ ಲೆಕ್ಕ ಆಯಾಯ ಸಮಯದಲ್ಲಿ ಬರೆದಿಡದಿದ್ದರೆ ಅದು ಎಂಥ ಬ್ಯಾಂಕು? ಹಾಗಿದ್ದರೆ ಸ್ಟೇಟ್ ಬ್ಯಾಂಕಿಗೆ ಸರ್ಕಾರ ಚುನಾವಣಾ ಮುಗಿಯುವವರೆಗೆ ಎಲೆಕ್ಟ್ರಾಲ್ ಬಾಂಡ್ ನ ಲೆಕ್ಕವನ್ನು, ಚಂದ ದಂಧೆಯನ್ನ ಗುಟ್ಟಾಗಿರಿಸಲು ಒತ್ತಡ ಹಾಕುತ್ತಿದೆಯಾ? ಸ್ಟೇಟ್ ಬ್ಯಾಂಕ್ ಸಲ್ಲಿಸಿದ ಅರ್ಜಿಗೆ ಸುಪ್ರೀಂ ಕೋರ್ಟ್ ಯಾವ ಆದೇಶವನ್ನು ನೀಡುತ್ತದೆ ಎಂದು ಮುಂದಕ್ಕೆ ಗೊತ್ತಾಗಬಹುದು. ಜೂನ್ 30 ಅಂದರೆ ಲೋಕಸಭಾ ಚುನಾವಣೆ ಮುಗಿದಿರುತ್ತದೆ, ಹೊಸ ಸರ್ಕಾರ ಬಂದಿರುತ್ತದೆ. ಆ ಸರ್ಕಾರ ಇಲೆಕ್ಟ್ರಾಲ್ ಬಾಂಡ್ ಅನ್ನು ಗುಟ್ಟಾಗಿ ಉಳಿಸಿಕೊಳ್ಳುವುದಕ್ಕೆ ಕಾನೂನು ರಚಿಸಬಹುದು. ಒಂದೊಂದು ಚುನಾವಣಾ ರ್ಯಾಲಿಗಳಿಗೆ ಕೋಟಿ ಕೋಟಿ ಹಣ ವ್ಯಯಿಸಿರುವುದು ಗುಟ್ಟಾಗಿಯೇ ಉಳಿಯಬಹುದು. ದೇಶದಲ್ಲಿ ಜನಪ್ರತಿನಿಧಿಗಳಾಗಿ ಉಳ್ಳವರು, ಉದ್ಯಮಿಗಳು, ಕ್ರಿಮಿನಲ್ ಹಿನ್ನೆಲೆಯವರು ಶಾಸನ ಸಭೆಯಲ್ಲಿ ಕೂತರೆ ಈ ದೇಶದ ಬಡವರ ಕಷ್ಟ ಅವರಿಗೇನು ಗೊತ್ತು? ವ್ಯಾಪಾರ ವ್ಯವಹಾರ ಒಡಿ ಬಡಿ ಕಲೆಯನ್ನ ಅರಿತವರು ಅವರು. ದೇಶದ 80% ಕೋಟಿ ಜನರ ನೋವನ್ನು ಅರ್ಥ ಮಾಡಿಕೊಳ್ಳುವುದು ಬಿಡಿ, ಇನ್ನಷ್ಟು ನೋವುಗಳನ್ನು ಕೊಡುವಂತ ಕಾನೂನುಗಳನ್ನು ಅವರು ರಚಿಸಬಹುದು. ಇದು ಬರೇ ಒಂದು ಊಹೆಯಲ್ಲ. ಸೆಂಟರ್ ಫಾರ್ ಮೀಡಿಯಾ ಸ್ಟಡೀಸ್ ನ ಒಂದು ಲೆಕ್ಕದ ಭ್ರಷ್ಟರು, ಕ್ರಿಮಿನಲ್ಗಳು ಸಂಸತ್ತಿನಲ್ಲಿ ಕುಳಿತುಕೊಳ್ಳದಂತೆ ಮಾಡಬೇಕಾದ್ರೆ ಚುನಾವಣೆಯಲ್ಲಿ ಹಣ ಹರಿಯುವುದನ್ನ ನಿಲ್ಲಿಸಬೇಕಾಗಿದೆ. ಇವತ್ತು ಚುನಾವಣೆ ಹಣದ ದಂಧೆಯಾಗಿದೆ. ಜನಸಾಮಾನ್ಯರ ಹಣಬರಹ ಇದು. ಬಹುದೊಡ್ಡ ಪ್ರಜಾಪ್ರಭುತ್ವ ದೇಶವಾದ ಭಾರತದಲ್ಲಿ ನಡೆಯುತ್ತಿರುವ ಚುನಾವಣಾ ದುರಂತ ಇದು. ಒಂದು ವೇಳೆ ಇಲೆಕ್ಟ್ರಾಲ್ ಬಾಂಡ್ ವಿಚಾರದಲ್ಲಿ ಸ್ಟೇಟ್ ಬ್ಯಾಂಕ್ ಕೇಳಿದಂತೆ ಸುಪ್ರೀಂ ಕೋರ್ಟ್ ಸಮಯ ವಿಸ್ತರಿಸಿಕೊಟ್ಟರೆ ಜನಸಾಮಾನ್ಯರಿಗೆ ಯಾವ ಪಾರ್ಟಿ ಕಡಿಮೆ ಭ್ರಷ್ಟ, ಯಾವ ಪಾರ್ಟಿ ಪರಮ ಭ್ರಷ್ಟ ಎಂದು ಗುರುತಿಸಲು ಸಾಧ್ಯವಾಗುವುದಿಲ್ಲ. ಕ್ರಿಮಿನಲ್ಗಳನ್ನು ಆರಿಸಿ ಸಂಸತ್ತಿಗೆ ಕಳಿಸಿಕೊಡುವಂತಾಗುತ್ತದೆ. ಇದು ಕೂಡ ಸುಮ್ಮನೆ ಒಂದು ಊಹೆ ಅಲ್ಲ. ಅಸೋಸಿಯೇಷನ್ ಫಾರ್ ಡೆಮಾಕ್ರಾಟಿಕ್ ರಿಫಾರ್ಮ್ಸ್ ನ ಲೆಕ್ಕದ ಪ್ರಕಾರ 2019ರಲ್ಲಿ ಲೋಕಸಭೆಗೆ ಗೆದ್ದು ಬಂದವರಲ್ಲಿ 43%ರಷ್ಟು ಕ್ರಿಮಿನಲ್ ಕೇಸುಗಳು ಇರುವವರಿದ್ದಾರೆ. ವಿಧಾನಸಭೆಯ 4001 ಸದಸ್ಯರಲ್ಲಿ 44%ರಷ್ಟು ಕ್ರಿಮಿನಲ್ ಹಿನ್ನೆಲೆಯವರಿದ್ದಾರೆ. ಆದ್ದರಿಂದ ಚುನಾವಣೆ ಎಂಬುದು ಇವತ್ತು ಭ್ರಷ್ಟರ ಸಂತೆಯಂತಾಗಿದೆ ಎಂದು ಹೇಳಬೇಕಾಗುತ್ತದೆ. ಸ್ಟೇಟ್ ಬ್ಯಾಂಕ್ ಯಾವುದೇ ಅರ್ಜಿ ಸಲ್ಲಿಸಲಿ, ಸುಪ್ರೀಂ ಕೋರ್ಟ್ ತನ್ನ ನಿರ್ಧಾರದಿಂದ ವಿಚಲಿತವಾಗಬಾರದು ಎಂದು ಜನಸಾಮಾನ್ಯರು ಬಯಸುತ್ತಿದ್ದಾರೆ. ಮಾತ್ರವಲ್ಲ, ಇಲೆಕ್ಟ್ರಾಲ್ ಬಾಂಡಿನ ಲೆಕ್ಕ ಹೊರಬರುವುದು ಪ್ರಜಾಪ್ರಭುತ್ವದ ಆರೋಗ್ಯಕ್ಕೂ ಅತ್ಯವಶ್ಯಕವೆಂದು ಸುಪ್ರೀಂ ಕೋರ್ಟ್ ಪರಿಗಣಿಸಬಹುದು. ಸ್ಟೇಟ್ ಬ್ಯಾಂಕ್ ಸಮಯ ವಿಸ್ತರಿಸಲು ಕೋರಿ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿದಾಗ ಕಾಂಗ್ರೆಸ್ನ ರಾಹುಲ್ ಗಾಂಧಿ ಅವರು ಹೇಳಿದ ಮಾತು, ನರೇಂದ್ರ ಮೋದಿ ಚಂದ ದಂಧೆಯನ್ನು ಅಡಗಿಸಿಡಲು ಸಂಪೂರ್ಣ ಶಕ್ತಿ ಪ್ರಯೋಗಿಸುತ್ತಿದ್ದಾರೆ ಎಂದಾಗಿತ್ತು. ಒಂದರ್ಥದಲ್ಲಿ ರಾಹುಲ್ ಗಾಂಧಿಯವರ ಮಾತು ನಿಜವೇ ಅಲ್ವಾ? ವೀಕ್ಷಕರೇ, ಇಂಥವರು ನಮ್ಮನ್ನು ಆಳಬೇಕಾ? ಲೋಕಸಭಾ ಚುನಾವಣೆ ಹತ್ತಿರವಿದೆ. ಇದು ಭ್ರಷ್ಟರಿಗೆ, ಕ್ರಿಮಿನಲ್ಗಳಿಗೆ ತಕ್ಕ ಶಾಸ್ತಿ ಮಾಡಲು ಜನರಿಗೆ ಸಿಕ್ಕ ಸುವರ್ಣಾವಕಾಶವಾಗಿದೆ. ಭ್ರಷ್ಟರನ್ನ ತೊಲಗಿಸುವ ಸಂಕಲ್ಪ ಜನರು ತೊಡಬೇಕಾಗಿದೆ. ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ನಾನು Arafa Manchi. ಜೈ ಭಾರತ್.